ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು the most valuable ಮತ್ತು ಮೋಸ್ಟ್ ಎಕ್ಸ್ಪೆನ್ಸಿವ್ GERBERA flower ಬಗ್ಗೆ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಮತ್ತು ಈ ವಿಡಿಯೋ ನೀಡಿರೋರಿಗೆ ಶೇರ್ ಮಾಡಿ. ಮೊದಲನೇದಾಗಿ GERBERA ಹೂಗಳನ್ನ ಗಿಡದಿಂದ ಕಿತ್ತು ಹೇಗೆ ಪ್ಯಾಕಿಂಗ್ ಮಾಡ್ತಾರಂತ ನೋಡೋಣ. ಯಾವುದೇ ಹೂಗಳಾಗಿರಲಿ ಮಾರ್ನಿಂಗ್ ಬೇಗನೆ ಕಿತ್ಬಿಟ್ಟು ಪ್ಯಾಕಿಂಗ್ ಮಾಡಿಬಿಟ್ಟು ಕಳಿಸ್ತಾರೆ. ಯಾಕಪ್ಪ ಅಂದರೆ ಫ್ರೆಶ್ ಆಗಿರುತ್ತೆ ಅನ್ನೋದೊಂದು ಕಾರಣ, ಆದರೆ ಇನ್ನೊಂದು ಸಾಯಂಕಾಲದೊಳಗೆ ಮಾರ್ಕೆಟಿಂಗ್ ಮಾಡ್ಬೋದು ಅಥವಾ ಸೇಲ್ ಮಾಡಿ ಆರಾಮಾಗಿ ಮುಗಿಸ್ಬಿಡ್ಬೋದು ಅಂತ ಟೈಮ್ ಆರಾಮಾಗಿ ಸಿಗುತ್ತೆ. ನೋಡಿ, ನಮ್ಮ ಹುಡುಗರೆಲ್ಲ ಹೂಗಳನ್ನೆಲ್ಲ ಕೀಳ್ತಾ ಇದ್ದಾರೆ. ಆಲ್ಮೋಸ್ಟು 1 ಏಕರ್ ಹಂಗಿದ್ರೆ ಒಂದು 10 to 15 members labours ಬೇಕಾಗ್ತತೆ. ಲೇಬರ್ಸ್ ತುಂಬ ಇಂಪಾರ್ಟೆಂಟ್ ಈ ಕೆಲಸದಲ್ಲಿ. ಲೇಬರ್ಸ್ ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಈ ಹೂಗಳನ್ನ 2 ಡೇಸ್ ಒನ್ಸು ಕೀಳಬೇಕು. ಡೈಲಿ ಕೀಳ್ಬೋದು, ಜಾಸ್ತಿ ಕ್ವಾಂಟಿಟಿ ಸಿಗೋಲ್ಲ. ಹಾಗಾಗಿ 2 ದಿನಕ್ಕೆ ಒಂದು ಸಲ ಕಿತ್ತರೆ ಒಳ್ಳೆ ಕ್ವಾಂಟಿಟಿ ಸಿಗುತ್ತೆ. ಮತ್ತು ಮಾರ್ಕೆಟಿಂಗ್ ಮಾಡಿದರೆ 2 ದಿನಕ್ಕೆ ಒಂದು ಸಲ ಮಾರ್ಕೆಟಿಂಗ್ ಮಾಡ್ಬೋದು, ನಮಗೆ ಎಕ್ಸ್ಪೆನ್ಸ್ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಮತ್ತು ಒಳ್ಳೆ ಚೆನ್ನಾಗಿ ಒಳ್ಳೆ ಪೆಸ್ಟಿಸೈಡ್ ಮತ್ತು ಫರ್ಟಿಲೈಸರ್ ಶೆಡ್ಯೂಲ್ನ ನಾವೇನಾದ್ರು ಮೇಂಟೈನ್ ಮಾಡಿದರೆ 1 ಎಕರೆ ನಮ್ಮದು GERBERA ಗಿಡಗಳಲ್ಲಿ ಒಂದು 500ರಿಂದ 600 ಬಂಚ್ಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಅಂದರೆ 5000ರಿಂದ 6000 ಫ್ಲವರ್ಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು 2 ದಿನಕ್ಕೊಂದು ಸಲ. ನಾವು GERBERA ಹೂಗಳನ್ನ ಹೇಗೆ ಪ್ಯಾಕಿಂಗ್ ಮಾಡ್ತಾರೆ ಅಂತ ನೋಡೋಣ. ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರಿಗೆ ಶೇರ್ ಮಾಡಿ. ಬನ್ನಿ, ಇವಾಗ ಹೇಗೆ ಪ್ಯಾಕಿಂಗ್ ಮಾಡ್ತಾರೆ ಅಂತ ತೋರಿಸ್ಕೊಡ್ತೀನಿ. ಫಸ್ಟು GERBERA ಹೂಗಳನ್ನ ಆ ಥರ ಪ್ಲಾಸ್ಟಿಕಲ್ಲಿ ಹಾಕ್ಬಿಟ್ಟು ಹಾಕಬೇಕು. ಯಾಕಂದರೆ ಫ್ಲವರ್ದು ಮೇನ್ ಪಾರ್ಟ್ ಅಂದರೆ ಮೇನ್ ಫ್ಲವರ್ ಇರೋ ಪಾರ್ಟು ಡ್ಯಾಮೇಜ್ ಆಗಬಾರ್ದು ಮತ್ತು ಅದ್ರ ಮೇಲೆ ಏನು ಡಸ್ಟ್ಗಳು ಆ ಥರ ಏನು ಕೂರಬಾರ್ದು ಅಂತ. ನೆಕ್ಸ್ಟ್ ಬಂದುಬಿಟ್ಟು ಹತ್ತತ್ತು ಹೂಗಳನ್ನ ಒಂದು ಬಂಚ್ ಟೈಪ್ ಮಾಡಿಬಿಟ್ಟು ಆ ಥರ ಒಂದು ರಬ್ಬರ್ ಹಾಕಿ ಒಂದು ಹತ್ರ ಇಡಬೇಕು. ಹಂಗಿಟ್ಟಾಗ ಕೌಂಟಿಂಗು ಅದೆಲ್ಲ ತುಂಬ ಈಸಿಯಾಗಿ ಆಗುತ್ತೆ. ಒಂದೊಂದು ಫ್ಲವರ್ಗಳನ್ನ ಮಾರೋಕ್ಕಿಂತ ಒಂದು ಬಂಚಲ್ಲಿ ಮಾರಿದರೆ ತುಂಬ ಒಳ್ಳೆಯದು. ಮತ್ತು ಆಮೇಲೆ ಈ ಥರ ನ್ಯೂಸ್ ಪೇಪರಲ್ಲಿ ಹಾಕಿ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಅದು ಹೂಗಳು ಡ್ಯಾಮೇಜ್ ಕೂಡ ಆಗೋಲ್ಲ. ಮತ್ತು ಅದ್ರ ಮೇಲೆ ಡಸ್ಟಸ್ಸು ಏನೋ ಧೂಳು ಏನು ಬಂದು ಕೂರಲ್ಲ. ಹಾಗಿದ್ರೆ ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ ನೋಡೋರ್ಗೂ ಕೂಡ. ಮತ್ತು ಮಾರ್ಕೆಟಲ್ಲಿ ತಗೊಂಡೋದಾಗ ಅದು ತುಂಬ ಅಟ್ರ್ಯಾಕ್ಟಿವ್ ಆಗಿರುತ್ತೆ ಪ್ರತಿಯೊಬ್ಬರಿಗೂ. ಇದೆಲ್ಲ ಅದಾದಮೇಲೆ ಬಕೆಟಲ್ಲಿ ಎತ್ತಿಡಬೇಕು. ಬಕೆಟಲ್ಲಿ ಎತ್ತಿಡೋದ್ರಿಂದ ನೀರು ಹಾಕ್ಬೋದು. ಒಂದಿನ 2 ದಿನ ಬೇಕಿದ್ದರೆ ನೀರು ಹಾಕಿಟ್ಟಾಗ ಹೂಗಳು ಬಾಡಲ್ಲ, ಫ್ರೆಶ್ಶಾಗಿ ಹಂಗೆ ಇರುತ್ತೆ. ಒಂದೊಂದು ಸಲ ರೇಟ್ ಇಲ್ಲ ಅಂದರೆ ಈ ಥರ ಮಾಡಿದರೆ ತುಂಬ ಒಳ್ಳೆಯದು. GERBERA ಗಿಡಗಳನ್ನ ಪ್ಲಾಂಟೇಷನ್ ಮಾಡಿ 75ರಿಂದ 90 ದಿನ ಅಂದರೆ 75 to 90 days ಆದಮೇಲೆ ಹೂಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ವರ್ಷ ಪೂರ್ತಿ ಬರ್ತಾನೆ ಇರುತ್ತೆ. ಮತ್ತು ಅದು ಒಂದು ಸಲ ಪ್ಲಾಂಟೇಷನ್ ಆಯಿತು ಅಂದರೆ 2ರಿಂದ 3 ವರ್ಷ ಏನೂ ಆಗೋಲ್ಲ, ಆರಾಮಾಗಿ ವರ್ಷ ಪೂರ್ತಿ ಬರ್ತಾನೆ ಇರುತ್ತೆ. ಅಂದರೆ ಲೇಬರ್ಸ್ ತುಂಬ ಬೇಕಾಗುತ್ತೆ. ಅಂದರೆ ನಾವು ಒಳ್ಳೆ ಪೆಸ್ಟಿಸೈಡ್ಸ್ ಮತ್ತು ಫರ್ಟಿಲೈಸರ್ ಶೆಡ್ಯೂಲ್ನ ಮೇಂಟೈನ್ ಮಾಡ್ತಿರ್ಬೇಕು. ಮತ್ತು ಯಾರಾದರೂ ಎಕ್ಸ್ಪರ್ಟಿಂದ ಸಜೆಷನ್ಸ್ನ ತಗೊಳ್ತಾ ಇರ್ಬೇಕು ಯಾವಾಗಲೂ.
GERBERA FLOWERSನ ಮಾರ್ಕೆಟಿಂಗು ಮತ್ತು ಸೇಲ್ಸ್ ಮಾಡೋದು ಹೇಗಪ್ಪ ಅಂದರೆ, ಇದನ್ನು ಆಲ್ಮೋಸ್ಟಾಗಿ ಲೋಕಲ್ ಡೆಕೋರೇಟರ್ಸೇ ತಗೋತಾರೆ. ಇಲ್ಲ ನಮಗೆ ತುಂಬ ಕಾಂಟ್ಯಾಕ್ಟ್ ಇದೆ ಅಥವಾ ನಮಗೆ ತುಂಬ ಎಲ್ಲ ಗೊತ್ತು ಅಂದರೆ ಔಟ್ ಆಫ್ ಸ್ಟೇಟಲ್ಲಿ ಮಾರ್ಬೋದು. ಅಂದರೆ ಅದರಲ್ಲಿ ತುಂಬ ಇಂಪಾರ್ಟೆಂಟ್ ಅಂದರೆ ಮಲ್ಲಿಕ್ ಘಾಟ್ ಫ್ಲವರ್ ಮಾರ್ಕೆಟ್, ಇದು ಕೋಲ್ಕತ್ತಾಗ ಬರುತ್ತೆ. ಬೆಂಗಳೂರು ಫ್ಲವರ್ ಮಾರ್ಕೆಟ್, ಇದು KR ಮಾರ್ಕೆಟಲ್ಲಿರುತ್ತೆ. ಮತ್ತು ಇನ್ನು ಗಾಜಿಪುರ ಫ್ಲವರ್ ಮಾರ್ಕೆಟ್, ಇದು ಡೆಲ್ಲಿಯಲ್ಲಿ ಬರುತ್ತೆ. ಇನ್ನು ದಾಲ್ ಲೇಕ್ ಫ್ಲವರ್ ಮಾರ್ಕೆಟ್, ಇದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಬರುತ್ತೆ. ದಾದರ್ ಫ್ಲವರ್ ಮಾರ್ಕೆಟ್, ಇದು ಮುಂಬೈಲಿ ಬರುತ್ತೆ.
ಈ ಥರ ಎಲ್ಲ ಸೇಲ್ ಮಾಡೋದು ತುಂಬ ಕಷ್ಟವೇ. ಆದರೆ ಅದಕ್ಕಾಗಿ ಎಲ್ಲರೂ ಲೋಕಲಲ್ಲೇ ಸೇಲ್ ಮಾಡೋಕ್ಕೆ ತುಂಬ ಇಷ್ಟಪಡ್ತಾರೆ. ಅಂದರೆ ರಿಸ್ಕ್ ಕಡಿಮೆ, ಎಕ್ಸ್ಪೆನ್ಸ್ ಕಡಿಮೆ, ಎಲ್ಲ ಕಡಿಮೆ ಇರುತ್ತೆ. ಹಾಗಾಗಿ ಲೋಕಲಲ್ಲಿ ಸೇಲ್ ಮಾಡೋದೇ ತುಂಬ ಒಳ್ಳೆಯದು ನನ್ನ ಪ್ರಕಾರ ಕೂಡ.
ನೋಡಿದ್ರಲ್ಲ ಫ್ರೆಂಡ್ಸ್, GERBERAದ ಬಗ್ಗೆ ಇಷ್ಟೆಲ್ಲ ಹೇಳಿದ್ದು ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರಿಗೆ ಶೇರ್ ಮಾಡಿ.